Hi friends, welcome back to my channel. ಯಾರೆಲ್ಲ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ನನ್ನ ಮಗಳಿಗೆ, ಅಂದರೆ ನನ್ನ ಮಗಳು ಇವಾಗ ಎರಡು ಮಂತ್ ಅಷ್ಟೇ, ಟೂ ಮಂತ್ಸ್ ಓಲ್ಡ್ ಅವಳು, ಟೂ ಮಂತ್ಸ್ ಆಗಿದೆ ಅವಳಿಗೆ. ಅವಳಿಗೆ ನಾನು ಯಾವ್ಯಾವ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತೀನಿ ಮತ್ತು ಅವಳಿಗೋಸ್ಕರ ನಾನು ಯಾವ್ಯಾವ ಪ್ರಾಡಕ್ಟ್ಗಳನ್ನ ತೊಗೊಂಡಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅವಳಿಗೆ ಸ್ಕಿನ್ಗೆ ಪೌಡರಿಂದಾಗಿ ಮತ್ತು ಸೋಪು ಮತ್ತು ಶಾಂಪು ಎಲ್ಲ ನಾನು ಸೆಬಾಮೆಡ್ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತಿರೋದು. ಸೆಬಾಮೆಡ್ ಕಂಪ್ನಿದು ಸೋಪು ತುಂಬ ಚೆನ್ನಾಗಿದೆ, ಸ್ಮೆಲ್ ಇಲ್ಲ, ಯಾವುದೇ ನೊರೆ ಅಂತೂ ಬರೋದಿಲ್ಲ ಇದರಲ್ಲಿ. ತುಂಬ ಪ್ಯೂರ್ ಮತ್ತು ಕೆಮಿಕಲ್ ಫ್ರೀ ಇದು, ಕೆಮಿಕಲ್ ಅಂತೂ ಇದರಲ್ಲಿ ಇಲ್ಲ. ಅದಕ್ಕೋಸ್ಕರ ನಾನು ಸೆಬಾಮೆಡ್ ಒಂದು ಸೆಬಾಮೆಡ್ ಶಾಂಪು ಮತ್ತು ಸೋಪನ್ನ ಯೂಸ್ ಮಾಡ್ತಿದ್ದೀನಿ. ಮತ್ತು ಪೌಡರ್ ಕೂಡ ಸೆಬಾಮೆಡ್ದು ಯೂಸ್ ಮಾಡ್ತಿದ್ದೀನಿ. ಅದರಲ್ಲೂ ಕ್ರೀಮ್ ಅಂತೂ ತುಂಬ ಚೆನ್ನಾಗಿದೆ ಸೆಬಾಮೆಡ್ ಅವ್ರದ್ದು, ತುಂಬ ಸಾಫ್ಟಾಗಿರುತ್ತೆ ಯೂಸ್ ಮಾಡಿದ್ರೆ. ಪಾಪುಗೆ ಕ್ರೀಮ್ನ ಬೆಳಿಗ್ಗೆ ಹಾಕಿದ್ರೆ ಸಂಜೆವರೆಗೂ ಸ್ಕಿನ್ನು ತುಂಬ ಸ್ಮೂತಾಗಿರುತ್ತೆ, ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಸೆಬಾಮೆಡ್ ಅವ್ರದ್ದು ಫೇಸ್ ಕ್ರೀಮ್ಸ್ ತುಂಬ ಇಷ್ಟ. ಹಾಗೆ ಅವ್ರಿಗೆ ನಾನು ಬಾಡಿ ಲೋಷನ್ ಕೂಡ ಸೆಬಾಮೆಡ್ ಅವ್ರದ್ದು ಯೂಸ್ ಮಾಡ್ತಾಯಿರೋದು. ಇವಾಗ ಸದ್ಯಕ್ಕೆ ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಪ್ರಾಡಕ್ಟ್ಸ್ಗಳನ್ನ ತಗ್ ತರಿಸ್ಕೊಂಡಿದ್ದೀನಿ, ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ತರಿಸ್ಕೊಂಡಿದ್ದೀನಿ. ಏನಕ್ಕೆ ಅವಳಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡಿದ್ದೀನಿ. ಮುಂದಕ್ಕೆ ಇವಳಿಗೆ ಇವಾಗ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಇದು. ನಾನು ಮುಂದಕ್ಕೆ ದೊಡ್ಡ ದೊಡ್ಡ ಪ್ರಾ ದೊಡ್ಡ ದೊಡ್ಡ ಕ್ವಾಂಟಿಟಿಲಿ ತರಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದರೆ ಡೈಪರ್ ರ್ಯಾಷಸ್ ಕ್ರೀಮು ನಾನು ಹಿಮಾಲಯ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಚಿಕ್ಕದನ್ನೇ ತರಿಸ್ಕೊಂಡಿದ್ದೀನಿ. ಎಲ್ಲ ಅವಳಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ತಿಳ್ಕೊಬೇಕಲ್ವ, ಅದಕ್ಕೋಸ್ಕರ ಡೈಪರ್ ರ್ಯಾಷಸ್ ಕ್ರೀಮು ಹಿಮಾಲಯ ಅವ್ರದ್ದು, ಇದು ತುಂಬ ಚೆನ್ನಾಗಿದೆ. ನೆಕ್ಸ್ಟು ನಾನು ಅವಳಿಗೆ ಕಾಜಲ್ಲು ಹಣೆಗೆ ಮಾ ಹಣೆಗೆ ಮತ್ತು ಕೆನ್ನೆಗೆ ಮಾತ್ರ ಇಕ್ಕೋದು, ನಾನು ಅವಳಿಗೆ ಹಾಕೋದು. ಐಬ್ರೋಗೆ ಅದನ್ನೆಲ್ಲ ಏನು ಯೂಸ್ ಮಾಡ್ತಿಲ್ಲ. ಅದಕ್ಕೋಸ್ಕರ ನಾನು ಹಿಮಾಲಯ ಅವ್ರದ್ದು ಕಾಜಲ್ನ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಏನು ರ್ಯಾಷಸ್ ಎಲ್ಲ ಏನಾಗಲ್ಲ ಅವಳಿಗೆ, ಅದಕ್ಕೆ ಈ ಒಂದು ಕಾಜಲ್ನ ಯೂಸ್ ಮಾಡ್ತೀನಿ. ಮಸಾಜ್ಗೆ ನನ್ನ ಮಗಳಿಗೆ ಪ್ಯಾರಾಚೂಟ್ ಅವರ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಿರೋದು. ಕೊಬ್ಬರಿ ಎಣ್ಣೆ ಮಕ್ಕಳಿಗೆ ತುಂಬ ಒಳ್ಳೆಯದು ಮೈಗೆ, ಅದಕ್ಕೋಸ್ಕರ ನಾನು ಪ್ಯಾರಾಚೂಟ್ ಅವರ ಆಯಿಲ್ನ ಯೂಸ್ ಮಾಡ್ತಿರೋದು. ಮೈಗೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಅವಳಿಗೆ ಸ್ನಾನನ ಮಾಡಿಸ್ತೀವಿ, ಅದಕ್ಕೋಸ್ಕರ ಪ್ಯಾರಾಚೂಟ್ ಆಯಿಲ್ನ ನಾನು ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟು ಹೆಲ್ತ್ ವಿಚಾರಕ್ಕೆ ಬಂದರೆ ನನ್ನ ಮಗಳಿಗೆ ನಾನು ಕೆಮ್ಮುದು ಒಂದು ಸಿರಪ್ನ ಇಟ್ಕೊಂಡಿದ್ದೀನಿ. ಜಾಸ್ತಿ ಅವಳಿಗೆ ಕೆಮ್ಮಾಗ್ತಿರ್ತೀವೋ, ವಾತಾವರಣನೇ ಫುಲ್ಲು ಶೀತ ಆಗಿರೋದ್ರಿಂದ ಅವಳಿಗೆ ಕೆಮ್ಮು ಮತ್ತು ಶೀತ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಶೀತದ್ದು ಮತ್ತು ಇದು ಶೀತದ್ದು ಮತ್ತು ಇದು ಕೆಮ್ಮುದು, ಹಾಗೆ ಜ್ವರದ್ದು ಜ್ವರದ್ದು ಟಾನಿಕ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಗ್ಯಾಸ್ಟ್ರಿಕ್ಕು ತುಂಬ ಕಿರಿಕಿರಿ ಮಾಡಿದಾಗ ಏನಾದರೂ ಅವಳಿಗೆ ಹೊಟ್ಟೆ ನೋವು ಏನು ಅಂತ ಗೊತ್ತಿರಲ್ಲ, ಅವ ಅದು ಆವಾಗ ಇದನ್ನು ಗ್ಯಾಸ್ಟ್ರಿಕ್ಕನ್ನು ಯೂಸ್ ಮಾಡ್ತೀನಿ, ಗ್ಯಾಸ್ಟ್ರಿಕ್ದೊಂದು. ನೆಕ್ಸ್ಟ್ ಅವಳು ಜಾಸ್ತಿ ಮೂಗಲ್ಲಿ ಗೊರಗೊರ ಅಂತ ಸೌಂಡ್ ಮಾಡ್ತಾಳೆ, ನೈಟೆಲ್ಲ ನಿದ್ದೆನೇ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಅವಳಿಗೆ ಸಲೈನ್ ಸಲೈನ್ ನಾಸಲ್ ಸಲೈನ್ ಡ್ರಾಪ್ಸ್ನ ಯೂಸ್ ಮಾಡ್ತೀನಿ. ಇದೊಂದು ಎರಡು ಹನಿ ಮೂಗುಗೂ ಹಾಕಿದ್ರೆ ಸಾಕು, ಸ್ವಲ್ಪ ಕ್ಲಿಯರ್ ಆಗುತ್ತೆ. ಮೂಗು ಕಟ್ಟಿದಾಗ ಇದನ್ನು ಯೂಸ್ ಮಾಡ್ತಿದ್ದೀನಿ. ಇದರಿಂದ ಅವಳಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಇದನ್ನು ಯೂಸ್ ಮಾಡಿದಾಗ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಸ್ನಾನ ಆದಮೇಲೆ ಈ ಒಂದು ಬಾಲಗ್ರಹ ಎಣ್ಣೆನ ಯೂಸ್ ಮಾಡ್ತೀನಿ ಅವಳಿಗೆ. ಯಾವ್ಯಾವ ಸಂಧಿ ಇರುತ್ತೆ ಬಾಡಿಲಿ, ಆ ಸಂಧಿಗಳಿಗೆ ಈ ಒಂದು ಆಯಿಲ್ನ ಯೂಸ್ ಮಾಡಬೇಕು. ಏನಕ್ಕಂದರೆ ಮಕ್ಕಳಿಗೆ ಒಂದು ಬಾಲಗ್ರಹ ಅನ್ನೋದು ಅದು ಆಗ ಆಗಬಾರ್ದು ಅಂತ. ಮತ್ತು ಮಕ್ಕಳು ತುಂಬ ರಚ್ಚೆ ಹಿಡಿದಾಗ ಇದನ್ನು ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ಸ್ನಾನ ಆದ ತಕ್ಷಣ ಇವ್ರಿಗೆ ಮಕ್ಳಿಗೆ ಇದನ್ನು ಯೂಸ್ ಮಾಡಬೇಕು. ಮತ್ತು ಶೀತ ಕೆಮ್ಮು ಇದೆಲ್ಲ ಏನೂ ಆಗೋದಿಲ್ಲ ಇದರಿಂದ. ಅದಕ್ಕೋಸ್ಕರ ಈ ಒಂದು ಆಯಿಲ್ನ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅವಳಿಗೆ ನೈಲ್ ಕಟ್ ಮಾಡೋಕ್ಕೆ ಚಿಕ್ಕದೊಂದು ನೈಲ್ ಕಟರ್ನ ಇಟ್ಕೊಂಡಿದ್ದೀನಿ. ಅವಳಿಗೆ ಇದು ಸಾಕಾಗುತ್ತೆ. ಇದರಿಂದ ನಾನು ಅವಳು ನೈಲ್ ಕಟರ್ನ ಯೂಸ್ ಮಾಡ್ತಿದ್ದೀನಿ. ಇದರಿಂದ ಅವಳಿಗೆ ನೈಲ್ಸ್ ಕಟ್ ಮಾಡ್ತೀನಿ. ಅವಳಿಗೆ ಟೂ ಡೇಸ್ಗೆ ಒಂದು ಸಲ ಕಟ್ ಮಾಡಲೇಬೇಕು, ಬೇಗ ನೈಲ್ಸ್ ಬೆಳೆದ್ಬಿಡುತ್ತೆ. ಅದಕ್ಕೋಸ್ಕರ ನೈಲ್ ಕಟರ್ನ ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಫೀಡಿಂಗ್ ಬಾಟಲು, ಇದು ತುಂಬ ಚೆನ್ನಾಗಿದೆ. ಏನಕ್ಕಂದರೆ ಇದು ಸ್ಟೀಲಲ್ಲಿ ಮಾಡಿರುವಂಥದ್ದು. ನನ್ನ ಮಗಳಿಗೆ ಇದು ತುಂಬ ಸೂಟ್ ಆಗಿದೆ. ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಹೊರಗಡೆ ಎಲ್ಲಾದರೂ ಹಾಸ್ಪಿಟಲ್ಗೆ ಹೊರಗಡೆ ಎಲ್ಲಾದ್ರು ಮಗುನ ಕರ್ಕೊಂಡು ಹೋಗಬೇಕು ಅನ್ನೋ ಸಿಚುವೇಶನ್ ಬಂದಾಗ ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಡೈರೆಕ್ಟ್ ಫೀಡ್ ಮಾಡೋಕ್ಕಾಗಲ್ಲ ಅಂದಾಗ ಬ್ರೆಸ್ಟ್ ಮಿಲ್ಕ್ನ ಪಂಪ್ ಮಾಡಿ ಇದರಲ್ಲಿ ಸ್ಟೋರ್ ಮಾಡಿಕೊಂಡು ಹೊರಗಡೆ ಎಲ್ಲಾದ್ರು ಹೋದಾಗ ಇದರಲ್ಲಿ ಕುಡಿಸ್ಬೋದು. ಅದಕ್ಕೋಸ್ಕರ ನಾನು ಜಾಸ್ತಿ ಏನು ಯೂಸ್ ಮಾಡಲ್ಲ. ಎಲ್ಲಾದ್ರು ಹೊರಗಡೆ ಹೋದರೆ ಮಾತ್ರ ಇದನ್ನು ಯೂಸ್ ಮಾಡೋದು. ಮನೇಲೆಲ್ಲ ಇದ್ದಾಗ ಏನು ಯೂಸ್ ಮಾಡಲ್ಲ, ಡೈರೆಕ್ಟು ಬ್ರೆಸ್ಟ್ ಫೀಡ್ನೇ ಮಾಡ್ತೀನಿ. ಇದು ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟು ಈ ಮೂರು ವಿಟಮಿನ್ ಸಿರಪ್ಗಳನ್ನ ನನಗೆ ಹಾಸ್ಪಿಟಲಲ್ಲಿ ಡಿಸ್ಚಾರ್ಜ್ ಆಗುವಾಗ ನನಗೆ ಆಗುವಾಗ ನನ್ನ ಮಗಳಿಗೆ ಕೊಟ್ಟಿದ್ದಾರೆ. ಏನಕ್ಕಪ್ಪ ಅಂದರೆ ಇದು ನನ್ನ ಮಗಳು ಪ್ರೀ ಟರ್ಮ್ ಬೇಬಿ, ಅಂದರೆ ತರ್ಟಿ ಟೂ ವೀಕ್ಸ್ಗೆ ನನ್ನ ಮಗಳು ಹುಟ್ಟಿರೋದು. ಅದಕ್ಕೋಸ್ಕರ ಅವಳಿಗೆ ವಿಟಮಿನ್ಸ್ ಸಿರಪ್ಗಳನ್ನ ಬರ್ಕೊಟ್ಟಿದ್ದಾರೆ. ನಾರ್ಮಲ್ ಮಕ್ಳಿಗೂ ಬರ್ಕೊಡ್ತಾರೆ. ಒಂದು ಕ್ಯಾಲ್ಶಿಯಂ ಸಿರಪು, ಮತ್ತು ಇನ್ನೊಂದು ಮಲ್ಟಿ ವಿಟಮಿನ್ನು, ಮತ್ತು ಇನ್ನೊಂದು ವಿಟಮಿನ್ ಡಿ ತ್ರೀ, ಈ ಮೂರು ಸಿರಪ್ಗಳನ್ನ ಬರ್ಕೊಟ್ಟಿದ್ದಾರೆ. ಇದನ್ನು ನನ್ನ ಮಕ್ಳಿಗೆ ಹಾಕ್ತಾಯಿದ್ದೀನಿ ನಾನು. ಎಲ್ಲನೂ ಈ ಒಂದು ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ಎಲ್ಲ ಬೇಗ ಒಂದೇ ಸಲ ಈ ಅರ್ಜೆಂಟಿಗೆ ಏನಾದ್ರು ಬೇಕು ಅಂದರೆ ಇದ್ರೆ ಇಷ್ಟು ಈ ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ. ಏನಕ್ಕಂದರೆ ಎಲ್ಲ ಅರ್ಜೆಂಟಲ್ಲಿ ಅಲ್ಲಿ ಇಲ್ಲಿ ಇಟ್ಬಿಟ್ರೆ ಸಿಗಲ್ಲ, ಅದಕ್ಕೋಸ್ಕರ ಎಲ್ಲ ಒಂದೇ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಸ್ಕಿನ್ ಕೇರ್ ಆಯಿತು, ಮತ್ತು ಹೆಲ್ತ್ ಆಯಿತು. ನೆಕ್ಸ್ಟ್ ಅವಳು ಒಂದು ಬಟ್ಟೆ ವಿಚಾರಕ್ಕೆ ಬಂದರೆ ಮತ್ತು ಮಲಗೋ ಹಾಸಿಗೆ ಮತ್ತು ಎಲ್ಲನೂ ತೋರಿಸ್ತೀನಿ ಇವಾಗ. ಫೀಡಿಂಗ್ ಶಾಲ್ ಇದು ತುಂಬ ಯೂಸ್ ಆಗುತ್ತೆ. ಇದು ಫೀಡ್ ಮಾಡೋರಿಗೆ, ಏನಂದರೆ ಹೊರ್ಗಡೆ ಎಲ್ಲಾದರೂ ಫೀಡ್ ಮಾಡಬೇಕು ಅಂತ ಅನ್ನಿಸ್ದಾಗ, ಫೀಡ್ ಮಾಡಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಇದು ತುಂಬ ಯೂಸ್ ಆಗುತ್ತೆ. ಈ ಥರ ಇದನ್ನು ಲಾಕ್ ಮಾಡ್ಕೋಬೋದು. ನೋಡಿ ತೋರಿಸ್ತೀನಿ ಯಾವ ರೀತಿ ಅಂದರೆ.
ಈ ರೀತಿ ಇರುತ್ತೆ ಶಾಲ್ ರೀತಿ ಇದು. ಇದನ್ನು ಈ ರೀತಿ ಯೂಸ್ ಮಾಡೋದು. ಈ ಥರ ಹಾಕ್ಕೊಂಡ್ರೆ ಏನು ಕಾಣೋದಿಲ್ಲ, ಯಾರಿಗೂ ಏನು ಕಾಣೋಲ್ಲ. ಇದರಲ್ಲಿ ತುಂಬ ನೀಟಾಗಿದೆ. ಇದರಿಂದ ಫೀಡ್ ಮಾಡ್ಬೋದು. ಮತ್ತು ಇಲ್ಲಿ ಗ್ಯಾಪ್ ಕೂಡ ಇರುತ್ತೆ ತುಂಬ. ಇಲ್ಲಿ ನಾವು ಮಗುನ ನೋಡ್ಕೊಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ತುಂಬ ಚೆನ್ನಾಗಿದೆ. ಮತ್ತು ಇದನ್ನು ಶಾಲ್ ರೀತಿಯೂ ಯೂಸ್ ಮಾಡ್ಬೋದು ನೋಡಿ. ಈ ಥರ ಶಾಲ್ ರೀತಿಯೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಇದು. ಹಾಗೆ ಸ್ಕಾರ್ಫ್ ರೀತಿಯೂ ಯೂಸ್ ಮಾಡ್ಬೋದು. ಈ ರೀತಿ ಸ್ಕಾರ್ಫ್ ಥರನೂ ಯೂಸ್ ಮಾಡ್ಬೋದು. ತ್ರೀ ಇನ್ ಒನ್ ಇದು ತುಂಬ ಚೆನ್ನಾಗಿದೆ. ನಾನು ಇದನ್ನು ಅಮೆಝಾನಿಂದ ತೊಗೊಂಡಿರೋದು. ಇದು ನಂಗೆ ತುಂಬಾ ಯೂಸ್ ಆಗುತ್ತೆ. ಹೊರಗಡೆ ಎಲ್ಲಾದರೂ ಹೋದಾಗ ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ ಇದು. ನೆಕ್ಸ್ಟು ಬಾತ್ ಟವಲ್ ಇದು. ಇದು ಮೂರು ಕಲರಲ್ಲಿ ಇರುತ್ತೆ. ನಾನು ಮೂರು ತೊಗೊಂಡಿದ್ದೀನಿ ಇದನ್ನು. ಬಾತ್ ಟವಲು ಪಾಪುಗೆ ಸ್ನಾನ ಆದಾಗ ಇದರಲ್ಲಿ ಒರೆಸ್ಕೊಬೋದು. ಇಲ್ಲಿ ಟೋಪಿ ಥರ ಈ ಥರ ಚೆನ್ನಾಗಿದೆ ಇದು. ಇವಳಿಗೆ ಸ್ನಾನ ಸ್ನಾನ ಆದ ತಕ್ಷಣ ಇದನ್ನು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಬಂದು ಅವಳನ್ನ ರ್ಯಾಪ್ ಮಾಡಿ ಮಲಗಿಸೋದಕ್ಕೆ, ಅಂದರೆ ಸುತ್ತಿ ಸ್ನಾನ ಆದ ತಕ್ಷಣ ನಾನು ಏನು ಯೂಸ್ ಮಾಡಲ್ಲ ಅವಳಿಗೆ ಸೋಪ್. ಅವಳು ಸ್ನಾನ ಆದ ತಕ್ಷಣ ಅವಳಿಗೆ ನಾನು ಯಾವುದೇ ರೀತಿಯ ಕ್ರೀಮ್ ಆಗಲಿ ಪೌಡರ್ ಆಗಲಿ ಏನು ಯೂಸ್ ಮಾಡಲ್ಲ. ಏನಕ್ಕಂದರೆ ಸ್ನಾನ ಆದ ತಕ್ಷಣ ಇದರಿಂದ ಅವಳನ್ನ ಸುತ್ತಬಿಟ್ಟು ನೀಟಾಗಿ ಮಲಗಿಸ್ಬಿಡ್ತೀನಿ. ಒನ್ ಅವರ್ ಟೂ ಅವರ್ ಹಾಗೆ ಮಲಗಿರ್ತಾಳೆ. ಆಮೇಲಿಂದ ನಾನು ಅವಳಿಗೆ ಬೇರೆ ಪ್ರಾಡಕ್ಟ್ಗಳನ್ನೆಲ್ಲ ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ, ತುಂಬ ಕಾಟನ್ ಇದು, ಪ್ಯೂರ್ ಕಾಟನು, ತುಂಬ ಸಾಫ್ಟಾಗಿದೆ. ಮಕ್ಕಳಿಗೆ ಯಾವ ರೀತಿ ರ್ಯಾಷಸ್ ಆಗಲಿ ಚೀನೆಸ್ ಆಗಲಿ ಏನಾಗಲ್ಲ ಇದರಿಂದ. ಅದಕ್ಕೋಸ್ಕರ ಕಾಟನ್ ಕ್ಲಾತ್ನ ಇದನ್ನ ಯೂಸ್ ಮಾಡ್ತೀನಿ. ಅವಳಿಗೆ ಸುತ್ತ ಮಲಗಿಸೋದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ನೆಕ್ಸ್ಟು ಅವಳಿಗೆ ಮಲ್ಕೊಂಡಾಗ ಒರೆಸೋದಕ್ಕೆ ಒದ್ಕೊಳ್ಳೋಕ್ಕೆ ಈ ಒಂದು ಉಲ್ಲಂದು ಬೆಡ್ಶೀಟ್ನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಇದು ನೋಡಿ, ತುಂಬ ಸಾಫ್ಟಾಗಿದೆ, ಬೆಚ್ಚಗಾಗುತ್ತೆ ಇವಳಿಗೆ. ಇವಾಗ ಚಳಿ ಟೈಮಲ್ಲಂತೂ ತುಂಬ ಬೆಚ್ಚಗಾಗುತ್ತೆ. ಅದಕ್ಕೋಸ್ಕರ ಈ ಈ ರೀತಿ ಒಂದು ಟವಲ್ನ ನಾನು ಅವಳಿಗೆ ಯೂಸ್ ಮಾಡ್ತೀನಿ. ನೆಕ್ಸ್ಟು ಇದು ಬೆಡ್, ಇದು ನೆಟ್ ಬೆಡ್ಡು. ಮಗುನ ಮಲಗಿಸೋದಕ್ಕೆ ಯಾವುದೇ ರೀತಿ ಸೊಳ್ಳೆ ಆಗಲಿ ಏನಾದರೂ ಒಳಗಡೆ ಹೋಗಲ್ಲ. ಆಮೇಲೆ ಇದನ್ನು ಮಲಗಿಸ್ಕೊಂಡಿದ್ದಾಗ ಎಲ್ಲಿ ಬೇಕಲ್ಲಿ ಹೋಗುವಾಗ ಇದನ್ನು ಹಾಗೆ ಹಿಂಗೆ ಎತ್ಕೊಂಡು ಹೋಗ್ಬೋದು, ಆ ಥರ ಚೆನ್ನಾಗಿದೆ. ಹಿಂಗೆ ಓಪನ್ ಮಾಡ್ಬೋದು, ಮತ್ತು ಹಿಂಗೆ ಬೇಕು ಅಂದಾಗ ಹಿಂಗೆ ಕ್ಲೋಸ್ ಮಾಡ್ಕೋದು, ಜಿಪ್ಪಿಂದ ಈ ರೀತಿ ಕ್ಲೋಸ್ ಮಾಡ್ಕೋಬೋದು. ಈ ರೀತಿ ಇದೆ, ತುಂಬ ಚೆನ್ನಾಗಿದೆ ಇದು. ಸೆಟ್ ಆಫ್ ಟೂ ಬರುತ್ತೆ ಇದು. ಇನ್ನೊಂದು ಯಾವುದು ಅಂದರೆ ಇದು ಮಗುನ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗಬೇಕು ಅಂದಾಗ ಇದರೊಳಗಡೆ ಮಲಗಿಸ್ಕೊಂಡು ಕರ್ಕೊಂಡು ಹೋಗ್ಬೋದು. ಬೆಡ್ ಇದು ತುಂಬ ಚೆನ್ನಾಗಿದೆ, ಜಿಪ್ಪೆಲ್ಲ ಇರುತ್ತೆ, ಬೇಕು ಅಂದರೆ ಓಪನ್ ಮಾಡಿಕೊಂಡು ಹಾಕೊಬೋದು. ಇದೊಂದು ಯೂಸ್ ಮಾಡ್ತಿದ್ದೀನಿ. ಇದನ್ನು ಎರಡನ್ನೂ ಒಟ್ಟಿಗೆ ತೊಗೊಂಡಿದ್ದು, ಸೆಟ್ ಆಫ್ ಟೂ ಬಂದಿತ್ತು ನನಗೆ ಇದು. ಅಮೆಜಾನ್ನಲ್ಲಿ ತೊಗೊಂಡಿರೋದು ಇದನ್ನು ನಾನು.
ಇದನ್ನು ನಾನು ಹಾಸ್ಪಿಟಲ್ಗೆ ಎಲ್ಲರೂ ಹೊರಗಡೆ ಹೋದಾಗ ಅವಳನ್ನ ಇದರಲ್ಲೇ ಕರ್ಕೊಂಡು ಹೋಗ್ಬೇಕು. ಇವಾಗ ಒಂದು ಫೈವ್ ಮಂತ್ಸ್ ಆಗೋವರೆಗೂ ಮಕ್ಕಳನ್ನ ಹಾಗೆ ಎತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದು ಬೆಡ್ಡನ್ನು ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಅವರ ಡೈಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಡೈಪರು. ನ್ಯೂ ಬರ್ನ್ ಸೈಜ್ನ ನಾನು ನನ್ನ ಮಗಳಿಗೆ ಯೂಸ್ ಮಾಡ್ತಿರೋದು. ಇದು ಅಪ್ ಟು ಫೈವ್ ಕೆ ಜಿವರೆಗೆ ಇದನ್ನು ಯೂಸ್ ಮಾಡ್ಬೋದು. ಇದು ಫೋರ್ ಫಿಫ್ಟಿ ರುಪೀಸ್ಗೆ ಅರುವತ್ತು ಪ್ಯಾಂಟೀಸ್ ಏನೋ ಬರುತ್ತೆ. ತುಂಬ ಚೆನ್ನಾಗಿದೆ ಇದು. ಟ್ವೆಲ್ ಅವರ್ಸ್ ಪ್ರೊಟೆಕ್ಷನ್ ಅಂತ ಹಾಕಿದ್ದಾರೆ. ತುಂಬ ಹೊತ್ತು ಯೂಸ್ ಮಾಡ್ಬೋದು. ನಾನು ಇದನ್ನು ಒಂದು ಟೂ ಅವರ್ಸ್ ತ್ರೀ ಅವರ್ಸು ಡೈಪರ್ನ ಹಾಕಿ ಹಾಕಿರ್ತೀನಿ. ತುಂಬ ಡ್ರೈ ಆಗಿರುತ್ತೆ, ಏನು ಒದ್ದೆ ಅಂತ ಏನು ಅನಿಸಲ್ಲ. ಅವಳು ತುಂಬ ಕಂಫರ್ಟಬಲ್ ಆಗಿರ್ತಾಳೆ ಈ ಒಂದು ಡೈಪರ್ ಯೂಸ್ ಮಾಡೋದ್ರಿಂದ. ಅದಕ್ಕೋಸ್ಕರ ನಾನು ಲವ್ ಲ್ಯಾಪರ ಈ ಒಂದು ಡೈಪರ್ನ ಅವಳಿಗೆ ಯೂಸ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಇರುತ್ತೆ ಇದು ಪ್ಯಾಂಟೀಸ್ ಥರ. ತುಂಬ ಚೆನ್ನಾಗಿದೆ ಇದು, ತುಂಬ ಸಾಫ್ಟಾಗಿದೆ ಮತ್ತು ಸ್ಟ್ರೆಚಬಲ್ ಕೂಡ. ಅದಕ್ಕೋಸ್ಕರ ನಾನು ಇದನ್ನು ನನ್ನ ಮಗಳಿಗೆ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಅದರಲ್ಲೂ ನಾನು ಇದನ್ನು ನೈಟ್ ಟೈಮ್ ಮಾತ್ರ ಯೂಸ್ ಮಾಡೋದು. ಏನಕ್ಕಂದರೆ ನೈಟು ಪದೇ ಪದೇ ಎದ್ದು ಎದ್ದು ಅವಳಿಗೆ ನಾನು ಡೈಪರ್ನ ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಟೂ ಅವರ್ಸ್ಗೊಂದ್ಸಲ ಅಲ್ಲ ಹಾಲು ಕುಡ್ಸೋಕ್ಕೆ ಎದ್ದು ಎದ್ದು ಎದ್ದಾಗ ಅವಳಿಗೆ ಡೈಪರ್ನ ಚೇಂಜ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ನೈಟ್ ಟೈಮ್ ಮಾತ್ರ ಅವಳಿಗೆ ಡೈಪರ್ ಯೂಸ್ ಮಾಡ್ತೀನಿ. ಡೇ ಟೈಮಲ್ಲಿ ನಾನು ಅವಳಿಗೆ ಈ ಥರ ಲಂಗೋಟ್ಸ್ನ ಯೂಸ್ ಮಾಡ್ತೀನಿ. ಇದು ಕಾಟನಿಂದ ಮಾಡಿರುವಂಥದ್ದು, ತುಂಬ ಸ್ಮೂತಾಗಿದೆ, ಸಾಫ್ಟಾಗಿದೆ. ಅದಕ್ಕೋಸ್ಕರ ನಾನು ಈ ರೀತಿ ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಟೈಮ್ ನಾನು ಇವಳಿಗೆ ಈ ರೀತಿ ಲಂಗೋಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಈ ಥರ ಕ್ಲಾತ್ ಡೈಪರ್ನ ಯೂಸ್ ಮಾಡ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ ಇದು. ಅಡ್ಜಸ್ಟಬಲ್ ಕೂಡ, ಎಷ್ಟು ಚಿಕ್ಕದಾಗಿ ಬೇಕಾದರೂ ಮಾಡ್ಕೋಬೋದು ಮತ್ತು ಎಷ್ಟು ದೊಡ್ಡದಾಗಿ ಬೇಕಾದ್ರೂ ಈ ಥರ ಲಾಕ್ ಮಾಡ್ಕೋಬೋದು. ಇದಕ್ಕೆ ಒಳಗಡೆಗೆ ಈ ಥರ ಒಂದು ಪ್ಯಾಡನ್ನ ಕೊಟ್ಟಿರ್ತಾರೆ. ಇದನ್ನ ಇದ್ರೊಳಗಡೆ ಇನ್ಸರ್ಟ್ ಮಾಡಿ ಯೂಸ್ ಮಾಡೋದು. ಮತ್ತು ಸುಸ್ಸು ಮಾಡಾದಮೇಲೆ ಇದನ್ನು ವಾಶ್ ಮಾ ವಾಶ್ ಕೂಡ ಮಾಡ್ಬೋದು. ವಾಶ್ ಮಾಡಿ ಮತ್ತೆ ರೀಯೂಸ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ ಇದು. ಮತ್ತು ಇದನ್ನು ಮಾತ್ರ ನಾನು ಡೇ ಟೈಮ್ ಯೂಸ್ ಮಾಡ್ತೀನಿ. ನೈಟ್ ಟೈಮ್ ನಾನು ಇವಳಿಗೆ ಲವ್ ಲ್ಯಾಪರ ಈ ಡೈಪರ್ನ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಇದು ಟೀ ಶರ್ಟು. ಈ ರೀತಿ ಒಂದು ಟೀ ಶರ್ಟ್ನ ಅವಳಿಗೆ ಯೂಸ್ ಮಾಡ್ತಾಯಿದ್ದೀನಿ. ಇದು ಸೆಟ್ ಆಫ್ ತ್ರೀ ಬಂದಿದೆ. ಈ ರೀತಿ ಲಾಕ್ ಸಿಸ್ಟಮ್ ಇರುತ್ತೆ. ಡೈಪರ್ ಏನಾದರೂ ಹಾಕಿದಾಗ ಯೂಸ್ ಆಗುತ್ತೆ ಇದು. ಡೈಪರ್ ಹಾಕೋ ಮಕ್ಕಳಿಗೆ ಮಾಮೂಲಿ ಪ್ಯಾಂಟೆಲ್ಲ ಹಾಕೊಳ್ಳೋದಕ್ಕಾಗಲ್ಲ, ಹಿಂಸೆ ಅನಿಸುತ್ತೆ. ಇದು ಯೂಸ್ ಆಗುತ್ತೆ ಚೆನ್ನಾಗಿ. ಬೇಗ ಹಿಂಗೆ ಓಪನ್ ಮಾಡ್ಬೋದು, ಡೈಪರ್ ತೆಗಿಬೋದು, ಹಾಕ್ಬೋದು. ಇದೊಂದು. ಮತ್ತು ಇದೇ ರೀತಿದು ಇನ್ನೊಂದು ಇಲ್ಲಿ ನೋಡಿ, ಈ ರೀತಿ ಇದೆ ಪ್ಯಾಂಟ್ ಥರ ಫುಲ್ಲು. ಇಲ್ಲಿ ಲಾಕ್ ಸಿಸ್ಟಮ್ ಇರುತ್ತೆ, ಇಲ್ಲಿ ಹಿಂಗೆ ಓಪನ್ ಮಾಡ್ಕೋಬೋದು ಮತ್ತು ಲಾಕ್ ಮಾಡಿ ಲಾಕ್ ಮಾಡ್ಬೋದು. ಈ ರೀತಿಯೂ ಮೂರು ಟೀ ಶರ್ಟ್ನ ಅವಳಿಗೆ ತೊಗೊಂಡಿದ್ದೀನಿ. ಈ ರೀತಿ ಮತ್ತು ಮೂರು, ಮತ್ತು ಈ ರೀತಿ ಮೂರು ಟೀ ಶರ್ಟ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಈ ರೀತಿ ಬನಿಯನ್ ಟೈಪ್ ಟೀ ಶರ್ಟು, ಏನಾದರೂ ಸೆಕೆ ಗಿಕೆ ಆದಾಗ ಆ ರೀತಿ ಎಲ್ಲ ಯೂಸ್ ಮಾಡಲ್ಲ. ಈ ರೀತಿ ಮಧ್ಯಾಹ್ನ ಟೈಮೆಲ್ಲ ಈ ರೀತಿ ಒಂದು ಟೀ ಶರ್ಟ್ನ ಹಾಕಿ ಬಿಡ್ತೀನಿ ಅವಳಿಗೆ, ಸೆಕೆ ಎಲ್ಲ ಆಗಲ್ಲ, ಫ್ರೀಯಾಗಿ ಮಲ್ಕೋಬೋದು, ಆಟಾಡ್ಬೋದು. ಅದಕ್ಕೋಸ್ಕರ ಈ ರೀತಿ ಟೀ ಶರ್ಟು ಇದನ್ನ ಒಂದು ಆರು ಆರೇನೋ ತೊಗೊಂಡಿದ್ದೀನಿ. ಸೆಟ್ ಆಫ್ ಸಿಕ್ಸ್ ಬಂದಿದೆ ಇದು.
ನೆಕ್ಸ್ಟು ಕ್ಯಾಪು ಮಾಮೂಲಿ ಈ ರೀತಿ ಕ್ಯಾಪ್ ಯೂಸ್ ಮಾಡ್ತೀನಿ. ಮತ್ತು ಸಾಕ್ಸು, ಮೆಟಲ್ಸ್ ಮಾಮೂಲಿ ಈ ರೀತಿ ಕ್ಯಾಪ್ನ ಯೂಸ್ ಮಾಡ್ತೀನಿ. ಈ ರೀತಿ ಡ್ರೈ ಶೀಟು ಇದನ್ನು ಮೂರು ತೊಗೊಂಡಿದ್ದೀನಿ. ಪಾಪು ಏನಾದರೂ ಸುಸ್ಸು ಮಾಡಿದ್ರೆ ಬೆಡ್ಗೆಲ್ಲ ಆಗಬಾರ್ದು ಅಂತ ಅವಳಿಗೆ ಮಲಗಿಸಿದಾಗ ಇದ್ರ ಮೇಲೆ ಇಲ್ಲಿ ಸಾಫ್ಟ್ ಇದೆ ಮತ್ತು ಇಲ್ಲಿ ಟೈಪ್ ಇದೆ. ಇಲ್ಲಿ ಇಲ್ಲಿ ಸುಸ್ಸು ಮಾಡಿದ್ರೆ ಇಲ್ಲಿ ಅದು ಲೀಕ್ ಆಗಲ್ಲ. ಇದು ಡ್ರೈ ಶೀಟ್ ಒಂದು ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟು ಮಲ್ಕೊಳ್ಳೋದಕ್ಕೆ ಬೆಡ್ಡು ಈ ರೀತಿ ಇದನ್ನು ಮೂರು ತೊಗೊಂಡಿದ್ದೀನಿ. ಸೆಟ್ ಆಫ್ ತ್ರೀ ಬಂದಿದೆ ಇದನ್ನು. ಇದು ಬೆಡ್, ಇದು ಮಲ್ಗ್ಸೋಕ್ಕೆ ಮಗುನ ತುಂಬ ಚೆನ್ನಾಗಿದೆ. ಇದು ಸಾಫ್ಟಾಗಿ ಮಲ್ಕೊಳ್ಳೋದಕ್ಕೆ ಮೆತ್ತ ಮೆತ್ತಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಮೂರು ತೊಗೊಂಡಿದ್ದೀನಿ. ಅವಳನ್ನ ಇದ್ರ ಮೇಲೆನೇ ಮಲಗಿಸೋದು.
ಇಷ್ಟೇ ಫ್ರೆಂಡ್ಸ್.
ಇಷ್ಟು ಪ್ರಾಡಕ್ಟ್ಗಳನ್ನ ನಾನು ನನ್ನ ಮಗಳಿಗೆ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಿದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ.
ಹಾಗೆ ಯಾರು.
ಹಾಗೆ ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.